ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ?
1.5 ವರ್ಷನೇ 2 ವರ್ಷ ಆಗಕ್ಕೆ ಬಂದಿತ್ತು. ಅವಾಗ ತಡ್ಕೊಳಕ್ಕಾಗಲಿಲ್ಲ, ಪ್ರಪೋಸ್ ಮಾಡಿದೆ.
ಇಲ್ಲಿ ಮಾತಾಡೋದು
ಇವ್ರ ಅಣ್ಣರು ನಮ್ದೆಲ್ಲ ದೊಡ್ಡ ಫ್ರೆಂಡ್ ಸರ್ಕಲ್, ನಾವು
Full
full sir, full friend circle.
full.
ಅವಾಗ ಮಾಮ ಮಾಮ ಅಂತಿದ್ರು.
ಪ್ರಪೋಸ್ ಆದ್ಮೇಲೆ ಲಾಕ್ಡೌನ್ ಆಯ್ತು,
ಇವ್ರು ಪ್ರಪೋಸ್ ಮಾಡಿದ ಹೆಂಗ್ ಗಳಿಗೆ ಐತ್ ನೋಡಿ ಸರ್.
ಪೇಷಂಟ್ ಲಾಕ್ಡೌನ್, ಪೇಷಂಟ್ ಲಾಕ್ಡೌನ್.
ಇವೆಲ್ಲ ಪಬ್ಲಿಕ್ ಆಗ್ಬಿಡ್ತು, ಹಚ್ಚಿಬಿಡ್ತು, ಸ್ವಲ್ಪ ಸಂಬಂಧಗಳು ದೂರ ಆಗ್ತಾ ಬಂತು.
ಆಡ್ಕೊಂತಾರೆ, ಈಗೂ ಆಡ್ಕೊಂತಾರೆ ಸರ್, ತಲೆಗೆ ಹಚ್ಕೊಳ್ಳಲ್ಲ. ನಾವು ಉಪವಾಸ ಇದ್ರು ಒಂದೇ ತಾಟಲ್ಲಿ ತಿಂತೀವಿ, ಮನೇಲಿದ್ರು ಒಂದೇ ತಾಟಲ್ಲಿ ತಿಂತೀವಿ, ಸಾಕು ನಮ್ಗೆ, ಬೇರೆಯವ್ರ ವಿಷಯನೇ ಬೇಡ.
ನಾ ನನ್ನಾಣೆಗೂ ಮರೆಯೊಲ್ಲ ನಿನ್ನಿ ಪ್ರೀತಿಯ.
ಬಾಸ್ ಆಮೇಲೆ ಆರ್ಕೆಸ್ಟ್ರಾ, ನಮ್ಮ ಅಣ್ಣ ಬಂದಾದ್ಮೇಲೆ ಆರ್ಕೆಸ್ಟ್ರಾಗೆಲ್ಲ ಹೋದ್ವಿ. ಒಂದು ಆರ್ಕೆಸ್ಟ್ರಾಗ ಫಸ್ಟ್ ಟೈಮ್ ಸಿಕ್ಕಿದ್ರು. ನಾನೇನೋ ಇದೆ ಯಾವ್ದಾರು ಸಣ್ಣ ಹುಡುಗಿರ್ಬೇಕು ಬಾರೋ ಅಪ್ಪಿ ಅಂತ ನಾನು ಅವರಿಗೆ. ನನಗೆ ಅವಾಗ 14 ಏಜು, ಇವ್ರಿಗೆ ಅವಾಗ 15 ಅಲ್ಲ 14 ಏಜು, ಇವ್ರಿಗೂ 14 ಏಜು, ಸೇಮ್ ಏಜ್, ನಮ್ಗೆ ಗೊತ್ತಿಲ್ಲ. ಬಾಪಿ ಅಂತ ನಾವು ಇವ್ರಿಗೆಲ್ಲ ಮಾತಾಡ್ಸೋದು. ಶೋ ಎಲ್ಲ ಮುಗಿದಾದ್ಮೇಲೆ ನಮ್ಮ ಶಿವಣ್ಣ ಮತ್ತು ಪ್ರವೀಣ್ ಅಣ್ಣ ಅಂದ್ರು, ಆ ಹುಡುಗ ಅಪ್ಪಿ ಅಪ್ಪಿ ಅಂತ ಮಾತಾಡ್ಸ, ಆ ಹುಡುಗನ ಏಜ್ ಗೊತ್ತೇ ನಿನಗ ಅಂತಂದ್ರೆ, ಎಷ್ಟಿರ್ಬೋದು ನಿನ್ನ ಏಜ ಅವನಿಗೆ ಅಂದ್ಬಿಟ್ರ ಅಯ್ಯೋ ಅಂತ. ಅದಾದ್ಮೇಲೆ ಸಿಗ್ತಾ ಇರ್ತಿದ್ದೆ ಸರ್. ಅವಾಗ ಇವಾಗ ಕಂಟಿನ್ಯೂ ಶೋದಾಗ ಆಗಿರ್ಬೋದು, ಅಂದ್ರೆ ಇವರು ಶೋ ಹಿಡಿತಿದ್ರಲ್ಲ ಅವಾಗ ಅವ್ರು ಇವ್ರ ಶೋಗೆ ನಾ ಡ್ಯಾನ್ಸಿಗೆ ಹೋಗ್ತಿದ್ದೆ. ಆಮೇಲೆ ಇವ್ರು ಬ್ಯುಸಿ ಆಗ್ಬಿಟ್ರು, ಕಾಮಿಡಿ ಕಿಲಾಡಿಗೆ ಹೋಗ್ಬಿಟ್ರು. ಮತ್ತು ನಾನು ಈ ಕಡೆ ರಂಗಭೂಮಿ ಕಡೆ ನಾನು ಬ್ಯುಸಿ ಆಗ್ಬಿಟ್ಟೆ. ಅವಾಗ ಗುಲ್ಬರ್ಗ ಸೈಡು, ಬೀದರು, ಬಸವನ ಬಾಗೇವಾಡಿ ಆ ಕಡೆ ಸೈಡೆಲ್ಲ ನಾಟಕಗಳಿಗೆ ನಾನು ಬ್ಯುಸಿ ಆಗ್ಬಿಟ್ಟೆ ಅವಾಗ.
ಮತ್ತೆ ರಿಯುನೈಟು
ಅದೇ ಸರ್, ಕಾಮಿಡಿ ಕ್ಲಬ್ ಮುಗಿಸ್ಕೊಂಬಂದ್ಮೇಲೆ,
ಮುಗಿದಾದ್ಮೇಲೆ
ಬಂದ್ಮೇಲೆ
ಕಾಮಿಡಿ ಕ್ಲಬ್ ಮುಗಿಸ್ಕೊಂಬಂದ್ಮೇಲೆ
ಮುಗಿಸ್ಕೊಂಬಂದ್ಮೇಲೆ
ಅಣ್ಣ ಸ್ಟಾರು
1.5 ವರ್ಷನೇ 2 ವರ್ಷ ಆಗಕ್ಕೆ ಬಂದಿತ್ತು, 1 ವರ್ಷ ಆಗಕ್ಕೆ ಬಂದಿತ್ತು. ಆವಾಗ ತಡ್ಕೊಳಕ್ಕಾಗಲಿಲ್ಲ, ಪ್ರಪೋಸ್ ಮಾಡಿದೆ. ಆ ಕ್ರಶ್ ಇತ್ತು ಸರ್, ಒನ್ ಸೈಡ್ ಇತ್ತು, ಒನ್ ವೇ ಇತ್ತು, ಟೂ ವೇ ಇರಲಿಲ್ಲ.
ಒನ್ ಸೈಡು. ಹಾಂ ಹಾಂ
ಈಗ ಕೇಳಿರು ಅನ್ನೊಬ್ಬ ಇದ್ದ,
ಹಾಂ
ನಮ್ಮ ಅಣ್ಣ ಅಂದ್ರೆ ನನ್ನ ಜೊತೆಗೆ ಬರ್ತಿದ್ರು ಸರ್.
ಮತ್ತೆ ಬೌನ್ಸರು.
ಹಾ, ಅಂದ್ರೆ ಅಮ್ಮ ಎಲ್ಲ ಹೇಳ್ಬಿಟ್ಟಿದ್ರು, ನನ್ನ ಮಗಳು ಹಿಂಗ್ ಥರ ಎಲ್ಲ ಕಷ್ಟ ಅನ್ಭವಿಸಾಳಪ್ಪ, ನೀವೆಲ್ಲರ ಟೈಮ್ದಾಗ ನೀನ್ ಜೊತೆಗೆ ಇರ್ತೀನಿ ಅಂದ್ರೆ ಅವಳಿಗೆ ಕಳಿಸ್ಕೊಡ್ತೀನಿ ಡ್ಯಾನ್ಸಿಗೆಲ್ಲ, ಇಲ್ಲಾಂದ್ರೆ ಇಲ್ಲ ಅಂದ.
ಮತ್ತೊಂದು ಒಂದು ಸರು.
ಇಲ್ಲ ನಾನು ಇರ್ತೀನಿ ಅಂದ್ಮೇಲೆ ಅಣ್ಣ ಪ್ರತಿಯೊಂದು ಒಂದು ನಾನು ಈಗ ಕಾಂಟ್ಯಾಕ್ಟ್ಸ್ ಅದು ನನಗೆ ಮಾಡ್ತಿರ್ಲಿಲ್ಲ ಸರ್, ಎಲ್ಲ ನಮ್ಮ ಅಣ್ಣನೇ ಮಾತಾಡ್ತಿದ್ರು. ಈ ಡೇಟಾ ಇಲ್ಲಿ ಬರ್ಬೇಕಾ, ಆ ಶೋನ ಅಷ್ಟು ಪೇಮೆಂಟ್ ಎಲ್ಲ ಅವರೇ ಮಾತಾಡ್ತಿದ್ರು. ಇವರು ನಮ್ಮ ಅಣ್ಣನಿಗೆ ಹಚ್ಚಿ ಎನ್ಕ್ವೈರಿ ಮಾಡೋದು, <laughs> ಏನು ಮಾಡ್ತಿದ್ರು ನಿಮ್ಮ ತಂಗಿ ಏನಿಲ್ಲ. ಇವ್ರು ನನಗೆ ಆ ವಿಷಯನೇ ಗೊತ್ತು, ನಾ ಮೊಬೈಲೇ ಯೂಸ್ ಮಾಡ್ತಿರ್ಲಿಲ್ಲ ಆಗ.
ಹಾಂ
ಇವ್ರು ಕಾಮಿಡಿ ಕಿಲಾಡಿನ ಬರೋಕೆ ನಾ ಮೊಬೈಲ್ ತಗೊಳಕ್ಕೆ ಎರಡು ಒಂದು ಆಗ್ಬಿಡ್ತು.
ನಂಬರ್ ಇಸ್ಕೊಂಡ್ರಾ? ಹೆಂಗೆ ಇಸ್ಕೊಂಡ್ರಿ ನಂಬರು?
ಹೇ ಅದೇ ಸರ್, ಮೊಬೈಲ್ ತೊಗೊಂಡು ನಂಬರ್ ಕೊಡು ಅಂದರೆ
ಮೊಬೈಲ್ ನೋಡಿದ್ರ ಮೊಬೈಲ್ ತಗೊಂಡಿ ಅಂದ್ರೆ ಹ್ಞೂ ಅಂದ, ನಂಬರ್
ಖುಷಿ ಆಯ್ತಾ?
ನಂಬರ್ ಕೊಟ್ಲು,
ಕೊಡೋದು ನಂಬರ್ ಕೊಟ್ಟೆ.
ಫುಲ್ ಖುಷಿ ಆಯ್ತಾ?
ಅಷ್ಟೇ ಅಷ್ಟೇ.
ಅಷ್ಟೇ. ಮೆಸೇಜ್ ಕಳ್ಸಕ್ಕೆ ಶುರು ಮಾಡ್ಬಿಟ್ರು, ರಾಶಿ ರಾಶಿ ಮೆಸೇಜು.
ಆ ರೀತಿ ಇರ್ಲಿಲ್ಲ ಸರ್. ನಾವ್ ಹೆಂಗಿದ್ವಂದ್ರೆ ಫುಲ್ ಒಂಥರ ಫ್ರೆಂಡ್ಸ್. ನಾನು ಯಾರ ಜೋಡಿ ಮಿಂಗಲ್ ಆಗ್ತಿರ್ಲಿಲ್ಲ, ಯಾರ ಜೋಡಿ ಮಾತಾಡ್ತಿರ್ಲಿಲ್ಲ. ಈಗ ಹುಡುಗಿಯರು ಬಂದ್ರೆ ನಂಗೆ ಒಂದಿಷ್ಟು ಫ್ರೆಂಡ್ಸ್ಗಳಿದ್ದಾರೆ ಮೊದ್ಲಿಂದ, ನಾವಿಬ್ರು ಕೂಡ ಫೀಲ್ಡಿಗೆ ಬಂದಂತ ಒಂದು ಸಬೀನಾ, ದೀಪಾ ಅವ್ರ ಫ್ರೆಂಡ್ಸ್, ಅವ್ರ ಜೋಡಿ ಅಷ್ಟೇ ಒಡನಾಟ ಇದ್ದೆ. ನಾ ಹುಡುಗರ ಜೋಡಿ ಒಡನಾಟ ಇದ್ದಿದ್ದು ಇವ್ರ ಒಬ್ಬರ ಜೋಡಿನೇ. ಇವ್ರು ನಂಗೆ ಚುಡಾಸೋದು, ನಾ ಇವ್ರಿಗೆ ಚುಡಾಸೋದು, ಡ್ಯಾನ್ಸಲ್ಲಿ ನಾ ಇವ್ರಿಗೆ ಕಾಡೋದು, ಅದೆಲ್ಲ ಫೋನಲ್ಲಿ ಎಲ್ಲಾರು ಮಾತಾ ಏನು ಅವ್ನ ಜೋಡಿ ಅಷ್ಟು ಕ್ಲೋಸ್ ಆಗಿರೋ ನನ್ನ ಗಂಡ ನೋಡಿ ಏನು ನಿಮ್ಗೆ ಅನ್ ಕೇಳಕ್ಕೆ ನಾನು ಯಾರ್ಗಾನ ಇನ್ನು ಲವ್ ಇರ್ಲಿಲ್ಲ ಏನಿರ್ಲಿಲ್ಲ ನಮ್ಗೆ, ಅವಾಗ ಯಾವ ರೀತಿ ಇದ್ವಿ ನಾವು.
ಅಣ್ಣ ಅದು ಸೀರಿಯಸ್ ತಗೊಂಡ್ಬಿಟ್ಟವ್ರೆ.
ಅವ್ರು ಸೀರಿಯಸ್ ಆಗಿ ತಗೊಂಡ್ಬಿಟ್ಟಾರ ಅದನ್ನ.
ಸೀರಿಯಸ್ ಆಗೈತಲ್ರಿ, ಸೀರಿಯಸ್ ಆಗಿ ತೊಗೊಂಬಿಟ್ರೆ ಅನ್ನಕೇನ್ರಿ, ಸೀರಿಯಸ್ ಆಗೈತೆ, ಅದೇನಿಲ್ಲ.
ಆಮೇಲೆ ಕಾಮಿಡಿ ಕಿಲಾಡಿ ಒಂದು ಪ್ರಪೋಸ್ ಮಾಡಿದ್ರಾ?
ಪ್ರಪೋಸ್ ಮಾಡಿದೆ. ಪ್ರಪೋಸ್ ಆದಮೇಲೆ ಒಂದು 3 ವರ್ಷ ಲವ್ ಮಾಡಿದೆ.
ಏನಂದ್ರೆ ಮೇಡಮು?
ಹಾ
ಅಲ್ಲ ಮೇಡಮ್ ಏನಾದ್ರು ಪ್ರಪೋಸ್ ಮಾಡಿದಕ್ಕೆ?
ಪ್ರಪೋಸ್ ಬೇ ಒಂದು ವಾರ ಟೈಮ್ ತೊಗೊಂಡ್ರಿ, ಒಂದು ವಾರ
ಎಸ್, ಫಸ್ಟ್ ಟೈಮ್ ಎಸ್. ಹ್ಞೂ,
ನಮ್ಗೆ ಹೆಂಗ್ ಸರ್ ಈ ಜೀವನ ಹೆಂಗೆ ಅಂತೆಲ್ಲ ನೋಡ್ಕೊಂಡೆ ಬಂದಿದ್ವಿ.
ಕಳ್ಸ್ಯಾರ.
ಆಲ್ರೆಡಿ ಇನ್ನೊಬ್ಬರು ಜನದ ಬಗ್ಗೆ ಮಾತಾಡ್ತಾರೆ ನಮ್ಮ ಮುಂದೆ ಅಂದ್ರೆ, ನಾಳೆ ನಾ ಇವ್ರ ಪ್ರಪೋಸ್ ಹ್ಞೂ ಅಂದ್ಬಿಟ್ಟು ನಾಳೆ ಜನ ಎಲ್ಲ ಏನ್ ನೋಡು ಕಾಮಿಡಿ ಕಿಲಾಡಿ ಬಂದಿದ್ ಕೂಡಲೇ ಅವ ಹೆಂಗಾರ ಇರ್ಲಿ ಹ್ಞೂ ಅಂದ್ಬಿಟ್ಲ, ಈಕಿಗೆ ಒಂದು ಇದು ಇಂಡಸ್ಟ್ರಿದಾಗ ಹೆಸ್ರು ಬರ್ತೈತೇನೋ, ಅವನಿಂದ ಬದುಕ್ತಾಳೇನೋ ಅಂತ ಹಿಂಗೆಲ್ಲ ಮಾತಾಡ್ತಾರ. ಆಲ್ರೆಡಿ ಚಾಲು ಆಗಿತ್ತು ಸರ್. ಇವನ್ ಜೋಡಿ ನಾನು ಕ್ಯಾಸುವಲ್ ಹಿಂಗೆ ಮಾತಾಡೋದು, ಕಂಟಿನ್ಯೂ ನಮ್ಗೆ ಶೋ ಹಾಕೋದ್ರಿಂದ ಪಲ್ವಿಗೆ ಬಿಟ್ಟು ಬೇರೆ ಶೋನ ಹಾಕೋದಿಲ್ಲವ, ಯಾಕೆ ನಾವು ಡ್ಯಾನ್ಸರ್ಗಳಲ್ಲೇನ, ನಮ್ಗೆ ಕರ್ಸೋಂಗಿಲ್ಲೇನ, ನಮ್ಮ ಫ್ರೆಂಡ್ಸ್ ಎಲ್ಲ ಈ ರೀತಿ ಎಲ್ಲ ಮಾತಾಡೋ.
ಅವರು ನಿಮ್ಮ ಫ್ರೆಂಡ್ಸು.
ಅದನ್ನ ಅಂದೆ ಬೇಡಪ್ಪ, ನಿಮ್ದು ಒಂದು ಬೇರೆ ಆಗುತ್ತಾ, ನಮ್ದು ಒಂದು ಬೇರೆ ಆಗುತ್ತಾ, ನಿಮ್ದು ಕೂಡ್ ಕುಟುಂಬ ಆಗುತ್ತಾ, ನಮ್ಮ ಮನೇಲಿರೋ ನಾವೇ 4 ಜನ, ಎದ್ರು ಬಿದ್ರೆ ನಾವೇ 4 ಜನ ಆಗ್ಬೇಕು, ಅದಕ್ಕೆ ಬೇಡಪ್ಪ ಒಂದು ಸ್ವಲ್ಪ ದಿನ ಟೈಮ್ ಬೇಕು ನನಗೀಗ ಸದ್ಯ, ನನಗೆಲ್ಲ ಇದೆಲ್ಲ ಬೇಡ.
ಹ್ಞೂ,
ಇವ್ರದ್ದು ನೀ ಮತ್ತು ನನ್ನ ಜೋಡಿ ಎಲ್ಲ ಟೈಮ್ ಪಾಸ್ ಮಾಡಿದ್ದು ಇವ್ರು ಫುಲ್ ಸೀರಿಯಸ್ ಆಗಿ ಹೋಗ್ಬಿಟ್ಟಾರೆ. ನಂಗೆ ಟೈಮ್ ಬೇಕಂದ್ರೆ ಬರೀ ಒಂದು 3 ದಿನ ಟೈಮ್ ತೊಗೊಂಡು ಇವ್ರದೆಲ್ಲ ರಾಧಾಂತ ಸ್ವಲ್ಪ ಹೆಚ್ಚಾಗ್ತಿತ್ತು ಸರ್, ಎಲ್ಲ ಹೆಚ್ಚಾಗ್ತಿತ್ತು.
ದೇವದಾಸ ಆಗ್ಬಿಟ್ಟಿದ್ರ ಎಲ್ಲ
ಅವಾಗ ಹ್ಞೂ ಅಂತ ಒಪ್ಕೊಂಡೆ.
ಅವಾಗ ಹೆಂಗಂದ್ರೆ ಕಾಮಿಡಿ ಕ್ಲಬ್ಗಳು ಮುಗಿಸೋದ್ಮೇಲೆ ನಮ್ಮ ಫ್ರೆಂಡ್ ಸರ್ಕಲ್, ಹಳೇ ಫ್ರೆಂಡ್ ಸರ್ಕಲ್ ಅಂದ್ರೆ ಆರ್ಕೆಸ್ಟ್ರಾದಲ್ಲಿ ದುಡಿತಿದ್ವಲ್ಲ, ಆರ್ಕೆಸ್ಟ್ರಾ ಫ್ರೆಂಡ್ ಸರ್ಕಲು, ಅದೇ ಫ್ರೆಂಡ್ ಸರ್ಕಲ್ ನಮ್ದು ಮುಂದೆ ಹೋಗ್ತಾ ಇತ್ತು. ಅದೇ ಫ್ರೆಂಡ್ ಸರ್ಕಲ್ ಅವಾಗ
ನಮ್ಮ ಅಣ್ಣನ ಜೋಡಿನೇ ಸರ್, ನಮ್ಮ ಅಣ್ಣನ ಜೋಡಿ, ನನ್ನ ಜೋಡಿಲಿ ಮಾತಾಡೋದು
ಇವ್ರ ಅಣ್ಣರು ನಮ್ದೆಲ್ಲ ದೊಡ್ಡ ಫ್ರೆಂಡ್ ಸರ್ಕಲ್. ನಾವು
full
full sir, full friend circle.
full
ಅವಾಗ ಮಾಮ ಮಾಮ ಅಂತಿದ್ರು. ನಮ್ಮ ಅಣ್ಣನ್ಗೆ ಇದು ವಿಷಯನೇ ಗೊತ್ತಿಲ್ಲ, ಮಾಮ ಇಲ್ಲಿ ತೆಂಗಿನ ಕಾಳು ಹಾಕ್ಯಾರ ಅದಕ್ಕೆ ಮಾಮ ಅನ್ನತಾನಂತ.
ಫುಲ್ ಒಟ್ಟಿಗೆ ಫುಲ್ಲು ಚಿಕ್ಕ ಫ್ರೆಂಡ್ಸು.
ಫುಲ್ಲು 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 ಗಿಚ್ ಫ್ರೆಂಡ್ಸ್ ನಾವು.
ಹಾಂ,
ನಾವು ಕಾರ್ಯಕ್ರಮ ಮುಗೀತು ಅಂತಂದ್ರೆ ಇವ್ರ ಮನೆ ಬಿಡೋದು.
ನನಗೆ ಮನೆಗೆ ಬಿಡೋದು ನಮ್ಮ ಅಣ್ಣ ಹೋಗ್ಬಿಡೋದ್ರಿ ಸರ್. ಹೋಗಿ ಒಂದ್ ಬೆಳಗ್ಗೆ 10 ಗಂಟೆಗೆ ಬರವ, ಈಗ ಇಷ್ಟು ಮಟ್ಟ ಏನ್ ಮಾಡಿಯೋ, ಏನ್ ನಮ್ದೆಲ್ಲ ಇರ್ತೈತೆ ಹೇಳಿ, ನಿಮ್ಮ ಅಕ್ಕೋ ನೀ ರೆಸ್ಟ್ ಮಾಡೋಣ ನಮ್ಮ ಅಣ್ಣ, ನನಗೆ ಗೊತ್ತೇ ಇಲ್ಲ ಇವ್ರದೆಲ್ಲ ಬ್ಯಾರೆ.
ನಾವು ಕಾರ್ಯಕ್ರಮ ಮುಗೀತು ಅಂತ 2 ಗಂಟೆ ಮುಗಿತೈತಿ, ಒಂದು 3, 3:30ಗೆ ಅಥವಾ ನಾವು ಒಂದು ಪ್ಲೇಸಿಗೆ ಬರ್ತೀವಿ, ಇವ್ರ ಮನೆ ಬಿಡ್ತೀವಿ, ವಾಪಸ್ ನಮ್ಮ ರೂಮಿಗೆ ಬಂದು ಹಾಕೊಂಡು ಕೂತ್ ಬಿಡೋದು ಆರಾಮಾಗಿ.
ಇಡೀ ರಾತ್ರಿ ಕೂತ್ಬಿಡೋದು ಶುರು. ಹಾಂ
ಅವ ಹಂಗೆ ಇವ ಹಿಂಗೆ, ಈ ಕಾರ್ಯಕ್ರಮ ಹಿಂಗೆ, ಈ ಕಾರ್ಯಕ್ರಮ ಹಂಗೆ, ಆ ಲೈಫ್ ಹಿಂಗೆ, ಈ
ಹಾಂ
ಟೈಮ್ ಪಾಸ್ ಮಾಡ್ಕೊಂಡ್ ಕೂತ್ಬಿಡೋದು ಇವ್ರು.
ಲೈಫ್ ಹಂಗೆ, ಟೈಮ್ ಪಾಸ್ ಮಾಡ್ಕೊಂಡು ಕೂತ್ ಬಿಡೋದು.
ಹಾಂ
ಅದು ಮುಂದೆ ಆಗ್ತಾ ಆಗ್ತಾ ಇವ್ರ ಅಣ್ಣಾರು ಫುಲ್ಲು ಕ್ಲೋಸ್ ಆಗ್ಬಿಟ್ರು. ನಾವೆಲ್ಲ ಟ್ರಿಪ್ಪು
ನಮ್ಮ ಅಣ್ಣ ಮುಂಚೆ ನನ್ ಬಿಟ್ಟು ಎಲ್ಲೂ ಹೋಗ್ತಾ ಇರ್ಲಿಲ್ಲ ಸರ್.
ಹಾಂ,
ಇವ್ರ ಪಾರ್ಟಿ ಮಾಡೋ ಸಂಬಂಧ ಇವ್ರ ಪಪ್ಪ ಜೋಡಿ ನಾನು ಫಂಕ್ಷನ್ ಕಳಿಸ್ಬಿಟ್ಟು ಇವ್ರ ಪಾರ್ಟಿ ಮಾಡೋಕ್ ಕೂತ್ಬಿಟ್ಟವ್ರು. ನನಗೇನ್ ಹೇಳಿ ಇವ್ರ ಫಂಕ್ಷನ್ ಬೇರೆ ಕಡೆ ಐತಂತ ಸುಳ್ಳು ಹೇಳಾರ.
ಆ ಥರ ಒಂಥರ ಫ್ರೆಂಡ್ ಸರ್ಕಲು. ಅದಾದಮೇಲೆ ಫುಲ್ಲು ಫ್ರೆಂಡ್ಶಿಪ್ ಆದಮೇಲೆ ಪ್ರಪೋಸ್ ಮಾಡಿದ್ವಲ್ಲ, ಪ್ರಪೋಸ್ ಆದಮೇಲೆ ಲಾಕ್ಡೌನ್ ಆಗಿತ್ತು ಅನ್ಸುತ್ತಲ್ಲ.
ಅದು
ಪ್ರಪೋಸ್ ಆದಮೇಲೆ ಲಾಕ್ಡೌನ್ ಆಯ್ತು.
ಇವ್ರು ಪ್ರಪೋಸ್ ಮಾಡಿದ ಹೆಂಗ್ ಗಳಿಗೆ ಐತ್ ನೋಡಿ ಸರ್.
ಪೇಷಂಟ್ ಹೆಂಗ ಪೇಷಂಟ್
ಪ್ರಪೋಸ್ ಮಾಡಿ ಒಂದು ತಿಂಗಳೇನೆ, ಒಂದು ವರ್ಷ, ಒಂದು 6 ತಿಂಗಳು ಒಂದು ವರ್ಷ
ಅದೇ ಒಂದ್ ತಿಂಗಳು ಒಂದ್
ಹಾಂ ಹಾಂ
ಲಾಕ್ಡೌನ್ ಆಯ್ತು. ಲಾಕ್ಡೌನ್ನಾಗ ನಮಗೆ ಫುಲ್ ಫ್ರೀಡಮ್ಮು.
ಹಾಂ
ನಮ್ದು ರಾಜಬಾರ, ನಮ್ದೇ ಗೋಕಾಕ್ ರೀ, ಗೋಕಾಕ ನಮ್ದು.
ಹಾಂ ಹಾಂ
ನಾವು ಎಲ್ಲಿ ಕುಂಡಿರ್ತೀವಿ ಅಲ್ಲೇ ಬರ್ಬೇಕು.
ಎಲ್ಲ ಬಂದಿದ್ರೆ ಇವ್ರಿಗೆ ಬಂದಿರ್ತಿರ್ಲಿಲ್ಲ ಸರ್, ಫೋನ್ ಮಾಡಿದ್ರೆ ಬರೋದು.
ನಾವು ಎಲ್ಲಿ ಕುಂಡಿರ್ತೀವಿ ಅಲ್ಲೇ ಬರ್ಬೇಕು. ನಾವು ಏನು ಮಾಡ್ತೀವಿ
ಮತ್ ನಮ್ಮ ಅಣ್ಣಗೆ ಸಿಕ್ಕರೆ ಸಾಕು, ಇವ್ರ ಜೋಡಿ ಹೋಗಿ ಕೂತ್ ಬಿಡವ.
ಒಟ್ಟು ನಾವು ಅಡಿಗೆ ಮಾಡಿಸೋಣ, ಅಡಿಗೆ ಮಾಡಿಸೋಣ, ಹಾಂ ಎಣ್ಣೆ ತರ್ಸೋಣ, ಎಣ್ಣೆ ತರ್ಸೋಣ, ಹಾಂ ಕುಂಡ್ರನ ಕುಂಡ್ರನ, ಅಟ್ಟ ನಮ್ಮದು. ಎಲ್ಲಿ ಹೋಗೋದು ಎಲ್ಲಿ ಹೋಗೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು. ಯಾವ ಪೊಲೀಸ್ ಹಿಡಿದ್ರು ಸರ್ ಕಾಮಿಡಿ, ಏ ಸಂಜೀವನ, ಏ
ಪೊಲೀಸರು ಕೇಳಿಸ್ಕೋರಿ ಹಿಂಗ್ ಉಪಾದಪ್ಪಿ ಮಾಡ್ತಿರ್ತಾರೆ ಇವ್ರು.
ಏ ಉಪ್ಪೇದಪ್ಪ ಅಲ್ರಿ ಅವ್ರು ಹೇಳಿದ್ದೆಲ್ಲ ಆಗತ್ತೀನ. ಸಂಜೀವನ ಆರಾಮ್ರಿ ಆರಾಮ್ರಿ, ಹಾಂ ಸರಿ ಎಲ್ಲಿ ಹೊಂಟ್ರಿ? ಇಲ್ಲ ಹೊಂಟಿ ಅಂತ ಹೇಳ್ರಿಪ್ಪ ಅನ್ಕೂಲಿ. ಅಪ್ಪ ಬಚಾವಲ್ಲ ಬಂದು ಬಿಡೋದು.
ಹಾಂ
ಮತ್ತೆ ಮತ್ತೆ ಎಣ್ಣೆ ನೋಡ್ಕೊಂಡು ಆರಾಮಾಗಿ. ಈ ಚಿಕನ್ ಒಂದು ಬಾರಿ ಮಾಡ್ತಾಳ್ರಿ, ಚಿಕನ್ ಒಂದು ಬಾರಿ ಮಾಡ್ತಾಳೆ.
ವಾವ್.
ನಮಗೆ ಯಾವಾಗ ತಿನ್ಬೇಕು ಅನ್ನೋ ಆಸೆ ಅನಿಸುತ್ತಲ್ಲ, ಫೋನ್ ಹಚ್ಚೋದು
ನಮ್ಮ ಮನೇಲಿ ಮಾಡಿಸೋದು ಅದು
ಹಾಂ
ಪುಡಿ ಬಡೆ.
ಎಷ್ಟ್ ಗಂಟೆಗೆ ಸರ್ ನಿಮ್ಮ ಅಂದಾಜು ಎಷ್ಟ್ ಗಂಟೆಗೆ ಅಡುಗೆ ಮಾಡಿಸ್ತೀರಿ ಮನೇಲಿ?
ಒಂದು 7-8 ಗಂಟೆಗೆ ರಾತ್ರಿ, ರಾತ್ರಿ 7-8 ಗಂಟೆ.
ಆ ಇವ್ರು ಮಧ್ಯರಾತ್ರಿ 3 ಗಂಟೆಗೆ ಎಬ್ಬಿಸ್ತಿದ್ರು ಸರ್ ಅಡುಗೆ ಮಾಡಂತ. 3 ಗಂಟೆಗೆ ಎಬ್ಬಿಸಿ ಏನ್ ಅಡುಗೆ ಮಾಡ್ಲಿ ಅನ್ನ? ನೀವು ಮಧ್ಯರಾತ್ರಿ ಆದ್ರೆ ನೀವೇನ್ ಮಾಡಂತೀರ? ಪಲಾವ್ ಅದೇನ ಮಾಡಿ, ಇವ್ರಿಲ್ಲ ಚಪಾತಿ ಮಾಡ, ಶೇರ್ವಾ ಮಾಡ, ಚಿಕನ್ ಮಾಡ. ಇವ್ರ ಡಿಮ್ಯಾಂಡ್.
ಮೆನು
ನಮ್ದು ಮೆನು ಕಾರ್ಡ್ರಿ ಸರ್.
ಸ್ಟಾರ್ ಅಲ್ವಾ ಮೇಡಮ್?
ಏ ಊಟ ಅಡುಗೆ ಗಿಡಿ ಚಿಕನ್ ಗಿಕನ್
ಇವ್ರು ಹೇಳೋದು ನಮ್ಮ ಅಣ್ಣನ ಅಂತಿದ್ದ, ಸಂಜೆ ಬರ್ತಾನೀಗ ಅಡ್ಗೆ ಮಾಡ್ಬಾ, ಜಲ್ ಜಲ್ ಅಡ್ಗೆ ಮಾಡು, ಒಂದ್ ತಾಸು ಟೈಮ್ ಕೊಡ್ತೀನಿ ಹಿಂಗೆ ಅಡ್ಗೆ ಮಾಡಿ. ನಾನು ಮಿಷನ್ ಏನಪ್ಪ ಈಗ ಚಾಲು ಚಾಲು ಮಾಡಕ್.
ಅಡುಗೆ ಆರಾಮ್ಸೆ ಚಿಕನ್ ಗಿಕನ್ ಫಸ್ಟ್ ಕ್ಲಾಸ್ ಚಿಕನ್ ಮಾಡ್ತಿದ್ಲು, ಚಿಕನ್ ತಿನ್ನೋದು ಆ ಥರ ಎಲ್ಲ ಇದ್ವಿ.
ಹ್ಞೂ
ಅದಾದ ಪ್ರಪೋಸ್ ಮುಂದುವರಿತಾ ಇತ್ತು.
ಹಾಂ
ಇವ್ರ ಅನ್ನೋರಿಗೆ ಯಾವ ಗ್ಯಾಪ್ನಾಗ ಗೊತ್ತಾಯ್ತು ಗೊತ್ತಿಲ್ಲ.
ಅಂದ್ರೆ ಈ ಫ್ರೆಂಡ್ ಸರ್ಕಲ್ನಲ್ಲೇ ಹೇಳ್ಬಿಟ್ರು ಸರ್.
ಊಟ ಮಾಡಿದೆ.
ಅಂದರೆ ಈಗ ಇರ್ತದಲ್ಲ ಸರ್, ನಾವು ಹಿಂಗೆ ಕ್ಲೋಸ್ ಆಗಿದ್ದೀವಿ ಅಂದ ತಕ್ಷಣ ಅವ್ನ ಮುಂದೆ ಹಚ್ಕೊಂಡಿರ್ತೀನಿ, ಯಾವ ಬಂದು ಅವ್ನ ಮುಂದೆ ಎಣ್ಣೆ ಹೊಡೆದಾಗ ಅವ್ನ ಮುಂದೆ ನಾವು ಹೇಳೋದು,
ಈಗ ಒಡನಾಟದಲ್ಲಿ ಯಾರು ಜಾಸ್ತಿ ಇರ್ತಾರಲ್ಲ,
ಹ್ಞೂ
ಇವೆಲ್ಲ ಪಬ್ಲಿಕ್ ಆಗ್ಬಿಡ್ತು, ಹಚ್ಚಿಬಿಡ್ತು. ಸ್ವಲ್ಪ ಸಂಬಂಧಗಳು ದೂರ ಆಗ್ತಾ ಬಂತು.
ಓಹೋ.
ಅವ
ಆ್ಯಕ್ಚುಲಿ ಇವ್ರ ನನ್ನ ಬಾಂಡಿಂಗ್ಕಿಂತ ಇವ್ರ ಬಾಂಡಿಂಗ್ ಭಾಳ ಚಲೋ ಇತ್ತು ಸರ್. ನಮ್ಮ ಮುಂಚೆ ಅದನ್ನೇ ಯೋಚನೆ ಮಾಡ್ಕೊಂತ ಬಂದಿದ್ದೆ.
ಇವ್ರ ಅನ್ನರ್ ಬಾಂಡಿಂಗ್ ನನ್ನ ಬಾಂಡಿಂಗ್ ಭಾಳ ವಿಚಿತ್ರ ಬಾಂಡಿಂಗ್ ರೀ, ದೊಡ್ಡ ಭಾರಿ ಕ್ಲೋಸು. ನಾವು ಒಂದಕ್ಕೊಂದು ವಿಷಯಗಳು
ಈಗ ನಮ್ಮ ವಿಷಯ ಬಂದ್ಮೇಲೆ ಒಂದ್ ಸ್ವಲ್ಪ ಅವ್ರು ದೂರ ಆಗ್ಬಿಟ್ರು.
ಅದು ಅಟ್ಯಾಚ್ಮೆಂಟ್ ದೂರ ಆಗ್ತಾ ಆಗ್ತಾ ಬಂತು. ಅದಾದ ಮೇಲೆ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟು, ಫ್ಯಾಮಿಲಿ ಒಳಗೆ ವಿಚಾರ ಗೊತ್ತಾದಂಗೆ ಸ್ವಲ್ಪ ಗ್ಯಾಪ್ ಕೊಟ್ಟು ಒಂದು ತಿಂಗಳು 2 ತಿಂಗಳು ಒಂದು ವರ್ಷ ಗ್ಯಾಪ್ ಕೊಟ್ಟಂಗೆ ಮಾಡಿ ರಿಜಿಸ್ಟ್ರೇಷನ್ ಆಗಿ ಮದುವೆ ಆದ್ವಿ.
ಈಗ ನಿಮ್ಮ ಅಣ್ಣ ಹ್ಯಾಪಿನ?
ಹಾ, ಎಲ್ಲ ಆರಾಮಿದ್ದಾರೆ ಸರ್.
ಏ ಅವ್ರು ಫುಲ್ ಹ್ಯಾಪಿ ಈಗ ಬರ್ತಾರೆ ಹೋಗ್ತಾರೆ.
ಈಗ ಬರ್ತಾರೆ, ಮಾತಾಡ್ತಾರೆ ಕಾಲ್.
ಮತ್ತೆ ಶುರು ನಿಮ್ದು?
ಇಲ್ಲ ಇಲ್ಲ ಇಲ್ಲ
ಇಲ್ಲ ಸರ್, ಈಗ ಒಂದ್ ಬೇರೆ ಗೌರವ ಸರ್. ಈಗ ಅವಾಗ ಬೇರೆ ಇತ್ತು, ಇವಾಗ ನಾನೇ ತಗೊಂತೀನಿ ಈಗ ಇಬ್ರಿಗೂ.
ಇಲ್ಲ, ಮದುವೆ ಆದ್ಮೇಲೆ ಅಂತ ಮುಟ್ಟಿ ಬಿಟ್ಟು ಬಿಟ್ಟಿವಿ, ಮುಟ್ಟೇ ಇಲ್ಲ ನಾವು.
ಅವಾಗೇನೋ ಮಾಡೋ ವಯಸ್ಸು, ಅವಾಗೇನೋ ನಿಮ್ದೊಂದು ಏಜ್ ಇತ್ತು, ಮಾಡ್ರಿ ಮಾಡ್ರಿ ಸುಮ್ಮನೆ ಆಗ್ಬಿಡೋದು. ಈಗ ಮುಂದ್ ಮಾಡಕ್ಕಾಗಲ್ಲ, ಈಗ ಮಾಡ್ಬಿಡು ಅಂತ ಸುಮ್ಮನಾಗಿದ್ದೆ. ಈಗ ಮಾಡಕ್ಕೆ ಬಿಡೋದಿಲ್ಲ.
2 ವರ್ಷ ಆಯಿತು.
ಹಾಂ ಸರ್, 2 ವರ್ಷ ಆಯಿತು.
2 ವರ್ಷ ಆಯ್ತು ಬಿಟ್ಟು.
ಭಾಳ ಜನ ತಮ್ಮನ್ನ ಆಡ್ಕೊಂಡಿರ್ತಾರೆ.
ಹಾಂ, ಸಿಕ್ಕಾಪಟ್ಟೆ ಸರ್ ಆಡ್ಕೊತಾರೆ, ಈಗೂ ಆಡ್ಕೊತಾರೆ ಸರ್, ತಲೆಗೆ ಹಚ್ಕೊಳ್ಳಲ್ಲ. ನಾವಿಬ್ರು ಚೆನ್ನಾಗಿದ್ವಿಲ್ಲ ಸರ್, ಇನ್ನೊಬ್ರು ತೊಗೊಂಡು ಏನು ಮಾಡೋದು? ನಾವು ಉಪವಾಸ ಇದ್ರು ಒಂದೇ ತಾಟಲ್ಲಿ ತಿಂತೀವಿ, ಮನೇಲಿದ್ರು ಒಂದೇ ತಾಟಲ್ಲಿ ತಿಂತೀವಿ, ಸಾಕು ನಮಗೆ, ಬೇರೆಯವ್ರ ವಿಷಯನೇ ಬೇಡ. ಆ ರೀತಿ ಇದ್ದೀವಿ ಎಲ್ಲ, ಫ್ಯಾಮ್ಲಿ ಆಯಿತು, ಎಲ್ಲ ಚೆನ್ನಾಗಿದ್ದೀವಿ ಸರ್ ಎಲ್ಲರೂ.
ನಡೀತಾ ಇದೆ ಸರ್ ಲೈಫ್,
ಇಬ್ಬರು ಕಲಾವಿದರು ಬಿಂದಾಸಾಗಿ ನಡೀತಾ ಇದೆ.
ನಡೀತಾ ಇದೆ. ಆಡ್ಕೊಳ್ಳೋರು ಆಡ್ಕೊಂತಿರ್ತಾರೆ, ತಲೆ ಕೆಡಿಸ್ಕೊಳ್ಳೋಲ್ಲ ಅಷ್ಟೆ.
ನಂದೇ ಮಗ.
ಇದು ಸಂಜು ಜಾಲಿಕಟ್ಟಿ ಅಂತ, ಜಾಲಿಕಟ್ಟಿ ಅಂತ.
ಸಂಜು ಜಾಲಿಕಟ್ಟಿ. ನಮಸ್ಕಾರ ಸರ್.
ಇಲ್ಲಿ
ಎಷ್ಟೊಂದು 7-8 ವರ್ಷ ಇರ್ಬೋದು ಅವ್ರಿಗೆ.
ಏನ್ ಸರ್, ನನಗೆ 6 ತಿಂಗಳು ದೊಡ್ಡವ.
ಏನು ಸರ್, ಸುಮ್ಮನೆ ರೀ ಸರ್, ಶಾಕ್ ಮೇಲೆ ಶಾಕ್ ಕೊಡ್ತೀರಾ ಸರ್.
ನಿಜವಾಗ್ಲು ಸರ್, ನಿಜವಾಗ್ಲು ಸರ್, 2000 ಇಸ್ವಿ ಫೆಬ್ರವರಿ 20ನೇ ತಾರೀಕು ಒಂದು ಬರ್ತಡೇ ನಂದು, ಜುಲೈ 30 ನಂದು 2000 ಇಸ್ವಿ, ನನಕ್ಕಿಂತ 6 ತಿಂಗಳು ದೊಡ್ಡವರು.
ಹಾಂ, ನಿಮ್ಮ ಬ್ರದರ್
20.
ನಮ್ಮ ಬ್ರದರ್ ಥರ, ಬಟ್ ಜನಕ್ಕೆ ತಮ್ಮ, ನನ್ನ ತಮ್ಮ ಜನಗಳಿಗೆ.
ಥರ, ದೊಡ್ಡವ್ರ ಥರ. ಹಾಂ, ಎಲ್ಲಿ ಹುಡುಕ್ತೀರ ನೀವು ಇವ್ರನ್ನ? ಇದು ಈ ಥರ ಸ್ಪೆಷಲ್ ಆರ್ಟಿಸ್ಟ್ ಎಲ್ಲಿ ಹುಡ್ಕೊಂಬತ್ತೀರ ನೀವು? ಡಿಫ್ರೆಂಟ್ ಡಿಫ್ರೆಂಟ್ ಆರ್ಟಿಸ್ಟ್ನ
ಇಲ್ಲ ಸರ್, ಇದು ಭೇಟಿಯಾಗಿದ್ದು ನನಗೆ ಆ್ಯಕ್ಚುಲಿ ಬ್ಯಾಂಡ್ ಕಂಪ್ನಿ ಅಂತ ಹೇಳಿದ್ನಲ್ಲ, ಆ ಬ್ಯಾಂಡ್
ಬ್ಯಾಂಡು.
ಹಾಂ, ಅವಾಗ.
2014-15 ಆ ಇಸ್ವಿಯಲ್ಲಿ ಭೇಟಿಯಾಗಿದ್ದೀವ ನನಗೆ.
ಹಾಂ, ಓಕೆ.
ಇವ ಊರಲ್ಲಿ, ಅವ್ರ ಊರಲ್ಲಿ ಕಾರ್ಯಕ್ರಮಗಳು ಇದ್ದಾಗ, ಬ್ಯಾಂಡ್ ಕಂಪ್ನಿ ಇದ್ದಾಗ ಹಾಡು ಆಡ್ತಿದ್ದ.
ಹ್ಞೂ, ಓಹೋ, ಬಿಟ್ಟು ಹೊಂಟೆ ನನ್ನ ಹಳ್ಳಿ ಹಾಡು ಆಡ್ತಿದ್ರೇನಾ?
ಶಬ್ಬೆ ಡಾಂಗಿ ಅವ್ರು ಹಾಡು ಆಡ್ತಿದ್ದಿವ.
ಹಾಂ,
ಇದನ್ನ ಆಡ್ತಿದ್ದೆ. ಅದು
ಹಾಡ್ರಿ ಒಂದು ಹಾಡ್ರಿ ಸರ್.
ನಂಗ ಮಾಡಿದಂಗ ಮೋಸ ಅಂತ.
ಹೇ, ಹಾಡ್ರಿ.
ನನಗ ಮಾಡಿದಂಗ ಹುಡುಗಿನಿ ಮೋಸ,
ಮಾಡಿದಂಗ ಹುಡುಗಿನಿ ಮೋಸ, ಯಾರು ನಿಂಗು ಮಾಡಬೇಕ, ಯಾರು ನಿಂಗು ಮಾಡಬೇಕ.
ಈ ಹಾಡ ಆಡ್ತಿದ್ದ.
ಹಾಂ,
ಸಾಂಗ್
ಇವಂಗೆ ನಾವು ಜಲ್ಲಿಕಟ್ಟೆಯಲ್ಲಿ ಒಂದು ಅದು ನಮ್ಮ ಬ್ಯಾಂಡ್ ಇದೆಯಲ್ಲ, ಶಿಷ್ಯರ ಅಪ್ಪರ ಕೈಯಲ್ಲಿ,
ಅಂದ್ರ ಇವ್ರು ಪರಿಚಯ ಇರೋ ಒಂದು ಬ್ಯಾಂಡ್ ನಮ್ಮ ಊರಿಗೆ ಬಂದಿತ್ರಿ.
ಅದು ನಮ್ಮ ಅಪ್ಪರ ಕೈಯಲ್ಲಿ ಕಲ್ತವ್ರು ಅವರೆಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ. ಇವರು ಬ್ಯಾಂಡ್, ಇವ್ರ ಊರಿಗೆ ಬ್ಯಾಂಡ್ ಕಂಪ್ನಿ ಬಾರ್ಸಕ್ಕೆ ಹೋಗ್ಯಾರ. ಇವ್ ಪರಿಚಯಗಾನ ಇವನ್ನ ನನ್ನ ಹೆಸರು ಹೇಳಿದ್ರು, ನಿಮ್ಮ ಕಂಪ್ನಿ ಕರ್ಕೊಂಡು ಹೋಗ್ರಿ, ಸೇಮ್ ಸಂಜುನಂಗ ಅದ ಅವನು ಸಂಜು, ಅವನ ಹೆಸರು
ಹ್ಞೂ
ಅಂತ
ಸಂಜುನ, ಕರ್ಕೊಂಡು ಹೋಗ್ರಿ ಅಂತ. ನಮ್ಮಪ್ಪ ಅವಾಗಿನ ಟೈಮಲ್ಲಿ ಬೈಕ್ ತೊಗೊಂಡು ಹೋಗಿ ಇವ್ರ ಮನೆಗೆ ಹೋಗಿ ಇವನು ಹುಡುಕಾಡ್ಕೊಂಡು ಕರ್ಕೊಂಬಂದ್ವಿ.
ಇವರು ಬಂದಿದ್ರು ಕರ್ಯಾಕೆ. ಅವಾಗ
ಕರ್ಕೊಂಬಂದು ಒಂದು ವರ್ಷ 2 ವರ್ಷ ಬ್ಯಾಂಡ್ ಕಂಪ್ನಿಯಾಗ ದುಡಿದ್ವಿ.
ಹ್ಞೂ
2 ವರ್ಷ ಮಾಡಿದ್ವಿ. ಆದ ನಾನು ಕಾಮಿಡಿ ಕಿಲಾಡಿಗಳು ಹೋದ್ನಲ್ಲ, ಇವಂಗೆ ಗ್ಯಾಪ್ ಆಯಿತು.
ಹ್ಞೂ
ಗ್ಯಾಪ್ ಆಯ್ತ್ರಿ ಅವಾಗ.
ಇವನ್ ಗ್ಯಾಪ್ ಆದ ತಕ್ಷಣ ಇವ ಏನು ಮಾಡಿಬಿಟ್ಟ, ನಮ್ಮ ಗುರುಗಳು
ಯಲ್ಲೇಶ್ ಕುಮಾರ್ ಅಂತ.
ಹ್ಞೂ
ಹಾಂ
ನಮ್ಮ ಯಲ್ಲೇಶ್ ಕುಮಾರ್ ಅವರು, ಪ್ರವೀಣ್ ಕುಮಾರ್, ಯಲ್ಲೇಶ್ ಕುಮಾರ್, ಶಿವು ಮುರು ಗೋಕಾಕ್ ಅಂತಿದ್ರು ಅಂತ ನಮ್ಮ 4 ಜನ ಟೀಮ್ ಇತ್ತಲ್ಲ, ಆ 4 ಜನ ನನ್ನ ಮಧ್ಯೆ ಇವ ಯಲ್ಲೇಶ್ ಕುಮಾರ್ ಅಂತ ಅವ್ರ ಕೈಯಲ್ಲಿ ಆರ್ಕೆಸ್ಟ್ರಾ ಮಾಡಕ್ಕೆ ಹೊರಟ. ಅಂದ್ರೆ ನನ್ನ ಜೊತೆ ನಾನು ನಾವಿಂದ ಗುರು ಶಿಷ್ಯ ಮಾಡ್ತಿದ್ನಲ್ಲ, ಆ ಕಾನ್ಸೆಪ್ಟ್ ಇವನ್ ಮಾಡಕ್ಕೆ ಹಚ್ಚಿದ್ರು.
ಹಾಂ, ಶಿಷ್ಯ ಮಾಡಕ್ಕೆ ಹೊರಟ್ರು.
ಹಾಂ ಹಾಂ
ಇವ್ ಶಿಷ್ಯ ಮಾಡಕ್ಕೆ ಹೊರಟ.
ಹಾಂ,
ಇವನ ಬರೋಡಕ್ಕೆ ಅರ್ಧ ಗ್ಯಾಪ್ ಮಾಡ್ಕೊಂಡಿದ್ರು ಅವರು, ಇವ್ರು ಅರ್ಧ ತೋಡಿ ತಳಗಿಟ್ಕೊಂಡ್ಬಿಟ್ಟಿದ್ರು ಅವರು ಕಾರ್ಯಕ್ರಮಗಳು.
ಹ್ಞೂ,
ನಾ ವಾಪಸ್ ಬಂದು ನೋಡ್ತೀನಿ, ಇವು ಅರ್ಧ ಹೆಸರು ಮಾಡಿಬಿಟ್ಟಣ.
ಹಾಂ, ಗುರು ಶಿಷ್ಯ ಆಗ್ಬಿಟ್ಟವ್ರು ಆಲ್ರೆಡಿ.
ಸಂಜು ಜಾಲಿಕ, ಗುರು ಶಿಷ್ಯ ಸಂಜು ಜಾಲಿಕಟ್ಟಿ, ಸಂಜು ಜಾಲಿಕಟ್ಟಿ, ಯಲ್ಲೇಶ್ ಕುಮಾರ್, ಯಲ್ಲೇಶ್ ಕುಮಾರ್, ಸಂಜು ಜಾಲಿಕಟ್ಟಿ, ಹಿಂಗೆ ನಮ್ಮ ನೇಮ್ ಮಾಡ್ಬಿಟ್ಟಾರೆ. ಅದಾದ್ಮೇಲೆ ನಮ್ಮದು ಒಂಥರ ಮಾರ್ಕೆಟ್ ಚೇಂಜ್ ಆಯಿತು.
ಹಾಂ
ಅದಾದಮೇಲೆ ಇವಂಗೆ ಸ್ವಲ್ಪ ದಿವ್ಸ ಬಿಟ್ಟಿದ್ದೆ ನಾನೇ, ಅವ್ರ ಹತ್ರ ಕಲಿಯಾಕತ್ತಾನ ಈಗ ಅವ್ನು ಹೋಗ್ಲಿ ಮಾಡಲಿ ಬಿಡು ಅಂತೇಳಿ.
ಹಾಂ,
ಈಗ ಏನಾಗ್ಬಿಡ್ತೈತಿ, ನಾ ಸಡನ್ಲಿ ಬಂದ ತಕ್ಷಣ ಮತ್ತೆ ನಾ ಕರ್ಕೊಂಬಂದಿದ ತಕ್ಷಣ ಅವ್ರಿಗೆ ಬೇಜಾರಾಗೋದು ಬೇಡ ಅಂದ ತಕ್ಷಣ ನಾವು ಅವ್ರನ್ನ ಕಡೆ ಬಿಟ್ಟೆ.
ಹ್ಞೂ
ಅದಾದಮೇಲೆ ಕಾಮಿಡಿ ಕಿಲಾಡಿಗಳು, ಕಾಮಿಡಿ ಗ್ಯಾಂಗ್ಸ್ ಸ್ಟಾರ್ ಸುವರ್ಣ ಕಾಮಿಡಿ ಗ್ಯಾಂಗಲ್ಲಿ ಆಡಿಷನ್ ಕೊಟ್ಟು ಫುಲ್ ಎಪಿಸೋಡ್ ಮುಗಿಸ್ಕೊಂಬಂದ. ಕಾಮಿಡಿ ಗ್ಯಾಂಗ್ ಮುಗಿಸ್ಕೊಂಬಂದ್ಮೇಲೆ ಒಂದು 6 ತಿಂಗಳು ಒಂದು ವರ್ಷ ಮನೆಯಲ್ಲಿದ್ದ. ಅದಾದಮೇಲೆ ನಾನು ಮದುವೆಯಾಗಿ ಒಂದು 3-4 ತಿಂಗಳಿಗೆ ಒಂದು ಶೋ ಹಿಡಿದಿದ್ದೆ. ನನಗೆ ಇಂಪಾರ್ಟೆಂಟು 4 ಜನ ಕಾಮಿಡಿ ಅಂದರೆ ಬೇಕಾಗಿತ್ತು.
ಹಾಂ,
ಇವನ್ ಫೋನ್ ಮಾಡಿ ಕರೆಸ್ಕೊಂಡೆ, ಬಾ ಒಂದು ಕಾಮಿಡಿ ಸ್ಕಿಟ್ ಐತಿ ಮಾಡೋಣ ಹೊಸದು, ಏನೋ ಟೀಮು ಜೊತೆ ಮಾಡೋಣ ಬಾ ಅಂತೇಳಿ ಕರೆಸ್ಕೊಂಡು ಇವನ್ ಜಾಯಿಂಟ್ ಮಾಡಿಕೊಂಡು
ಅವಾಗಿಂತ 2 ವರ್ಷ ಆಯ್ತು ರೀ.
ಜೈ. ಹಾಂ, ಎಲ್ಲ ಕಡೆ
ಹಾಂ
ಈಗ
ಓಡ್ತೀರಿ ಈಗ.
ಹಾಂ
ಎಲ್ಲ ಕಡೆ ಇವ ಈಗ ಆಲ್ಮೋಸ್ಟ್ ಒಂದಿಷ್ಟು ಜನ ಫೇವ್ರೇಟ್ ಆಗ್ಬಿಟ್ಟನ.
ಓಕೆ,
ನಿಮ್ಮ ತಮ್ಮರು ಬರ್ತಾರೆ ಇಲ್ರಿ ನಿಮ್ಮ ಜೊತೆ, ನಿಮ್ಮ ಮಿಸ್ಸಸ್
ಹಾಂ
ಸೇಮ್ ಹಂಗೆ ಇದ್ದೀರಾ.
ಬರ್ತಾರೆ, ಹಾಂ ನಿಮ್ಮ ಮಿಸ್ಸಸ್ಸು ಬರ್ತಾರೆ, ನೀವು ಬರ್ತೀರಿ, ಓಕೆ, ನಿಮ್ಮ ತಮ್ಮನ ಕರ್ಕೊಂಬರ್ರಿ ನಿಮ್ಮ ಜೊತೆಗೆ ವೇದಿಕೆಗೆ, ಚಂದ ಮಾಡ್ತೀರಿ ಕಾಮಿಡಿ. ಈ ಲೈನ್ ಬಂದು ನಿಂತಾರ
Wow wow wow, super sir. Sir ಶುಭವಾಗಲಿ ತಮಗೂ ಕೂಡ.
Team ಹೊಂಟಿವಿ.
ಹಾಂ, thank you ರೀ.
ಎಲ್ಲಿ ಬರೋದು ಜಾಲಿಕಟ್ಟಿ?
ಜಾಲಿಕಟ್ಟಿ ಇದು ಯರಗಟ್ಟಿ ಹತ್ರ ರೀ.
ಯರಗಟ್ಟಿ ಹತ್ರ.
ಹಾಂ
ಓಕೆ,
ಇಲ್ಲಿಂದ ಒಂದು 15 20-25 ಕಿಲೋಮೀಟ್ರ್ ಅಷ್ಟೇ.
ಯರಗಟ್ಟಿ ಹತ್ರ. ಓಕೆ, ಆಗಲಿ. All the best sir.
Thank you sir, thank you.
And ನಿಮ್ಮ ಕಾರ್ಯಕ್ರಮಕ್ಕೆ ಯಾರಾದ್ರು ಕರಿಬೋದಾ?
ಹಾಂ ಸರ್, ಖಂಡಿತವಾಗ್ಲು.
ಬರೀ ಉತ್ತರ ಕರ್ನಾಟಕನ ಬೇರೆ ಕಡೆ
ಇಲ್ಲ ಸರ್, ಅದೇ ಎಕ್ಸ್ಪೆಷಲಿ ಈಗ ಆಗಿರೋ ಪ್ರಾಬ್ಲಮ್ ಅದನ್ನ ಹೇಳಕಂತನೇ ಬಂದಿದ್ದೆ, ನಾ ಮರಕಿದ್ದೆ.
ಹೇಳಿ, ಅಲ್ಲಿ ಹೇಳಿ. ಹಾಂ,
ಇಲ್ಲ ಅಂದರೆ ನಮ್ಮಲ್ಲಿ ಹೆಂಗೆ ಆಗ್ಬಿಡ್ತು, ದಕ್ಷಿಣ ಕರ್ನಾಟಕ ಆಮೇಲೆ ಸೌತ್ ಕರ್ನಾಟಕ ಅಂದರೆ ಬೆಂಗಳೂರು ಕರ್ನಾಟಕ ಭಾಷೆ, ದಕ್ಷಿಣ ಕರ್ನಾಟಕ ಭಾಷೆ ಸ್ವಲ್ಪ ಸ್ಮೂತ್ ಆಗಿರೋದ್ರಿಂದ ಇವ ಸಂಜೆ ಬಸ್ ಹಾರ್ಡ್ ಮಾತಾಡ್ತಾನೆ, ರಫ್ ಮಾತಾಡ್ತಾನೆ, ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತಾನೆ, ಅವ ನಮ್ಮಲ್ಲಿ ವರ್ಕ್ ಹಾಕಾನಿಲ್ಲ ಆಂಬಲ ಕಾಮಿಡಿಗೆ ಅಂತೇಳಿ.
ಹ್ಞೂ
ನಮ್ಮಲ್ಲಿ ಎಲ್ಲ ಥರ ಇದೆ, ರಾಜ್ಯ ಹಾಸ್ಯನೂ ಇದೆ, ಡಬಲ್ ಮೀನಿಂಗ್ ಕಾಮಿಡಿ ಇದೆ. ನಮ್ಮಲ್ಲಿ ಏನು ನಡೀತದೆ ಅದನ್ನು ನಾವು ಕೊಡಬೇಕಾಗತ್ತೆ. ಈಗ ಆ ಕಡೆ ಜನಕ್ಕೆ ಏನು ಬೇಕೋ ಆ ಥರ ಕಂಟೆಂಟ್ಗಳು ಕೊಡಬೇಕಾಗತ್ತೆ. ಟೀಮ್ ಮಾಡ್ಕೊಂಡಿದ್ದೀವಿ, ಸೆಲೆಬ್ರಿಟಿ ಟೀಮ್ ಇದೆ. ಆಮೇಲೆ ನಿಮ್ಗೆ ಯಾವುದೇ ಥರ ಶುಭ ಸಮಾರಂಭ ಅಂದರೆ ಯಾವುದೇ ಕಾಂಟ್ಯಾಕ್ಟ್ ನಿಮ್ಗೆ ಸೆಲೆಬ್ರಿಟಿ ಶೋ ಬೇಕಾಗಿತ್ತು ಅಂದ್ರೆ ನಮ್ಮ ಟೀಮ್ ಸಿದ್ಧತೆ ಇರುತ್ತೆ. ಯಾವಾಗ ಎನಿ ಟೈಮ್ ಎಲ್ಲಿ ಬೇಕಾದರೂ ಕರೆಸ್ಬೋದು.
Very nice. So ಹಾಗಾಗಿ ಕರೀರಿ, ಇಡೀ ಕರ್ನಾಟಕ ಕನ್ನಡಿಗರಲ್ಲಿದ್ದೀರಿ, ಅವ್ರ ಕಾರ್ಯಕ್ರಮಗಳು ಬೇಕು ಅಂತಂದರೆ ಕರೀರಿ. ಶುಭವಾಗಲಿ ಈ ಮುದ್ದಾದ ದಂಪತಿಗಳಿಗೆ, ನವದಂಪತಿಗಳಿಗೆ. ಇವರು ಪಡಬೇಕಾಗಿರೋ ಕಷ್ಟ, ನೋವು, ಅಳು ಎಲ್ಲ ಪಟ್ಬಿಟ್ಟಿದ್ದಾರೆ ಆಲ್ರೆಡಿ. ಇವರಿಬ್ಬರು ಬಾಲ್ಯದಲ್ಲೇ ಪಟ್ಬಿಟ್ಟಿದ್ದಾರೆ. ಬಹುಶಃ ಇವರಿಬ್ಬರ ಮಧ್ಯೆ ಕಾಮನ್ ಫ್ಯಾಕ್ಟರ್ ಅಂದರೆ ಆ ಅಳು ನೋವೇ, ಅದನ್ನು ಪಟ್ಬಿಟ್ಟಿದ್ದಾರೆ.
ಅದೇ ಸರ್, ಅದೇ ಅದೇ
ಬಹುಶಃ ಅದೇ ಇವರು ಒಟ್ಟು ಮಾಡಿರೋದಿರ್ಬೇಕು. ಇನ್ನು ಮುಂದೆ ಭಾಳ ಸುಖವಾದ ಸಂತೋಷವಾದ ಜೀವನ ಹೀಗೆ ಮುಂದುವರಿಯಲಿ. ಈಗ ದೇವರು ಅವ್ರ ಪರ ಇದ್ದಾನೆ ಅಂದರೆ ಚೆನ್ನಾಗಿ ನಡೀತಾ ಇದೆ ಎಲ್ಲವೂ. ಇದಿನ್ನೂ ಹೆಚ್ಚಾಗಲಿ, ಸಂತೋಷ ಹೆಚ್ಚಾಗಲಿ, ಹಣಕಾಸು ಬರಲಿ ಅಂತ ಆಶಿಸೋದಕ್ಕಿಂತಲೂ ನೆಮ್ಮದಿ, ಆರೋಗ್ಯ, ಸಂತೋಷ ಜಾಸ್ತಿ ಆಗಲಿ ಅಂತ ಕೇಳಿಕೊಂಡು ನಿಮ್ಮ ಸಹೋದರಿಗೆ, ಇವ್ರಿಗೆ, ಇಬ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ.
ಯಾವುದು important sir.
All the best sir. ಶುಭವಾಗಲಿ sir.
Thank you sir, thank you. ನಿಮಗೂ ಶುಭವಾಗಲಿ. ಆ್ಯಕ್ಚುಲಿ ನನಗೆ ಖುಷಿಯಾಗಿದ್ದೇನು ಅಂತಂದರೆ, ಅಷ್ಟು ಹಿರಿ ಮಧ್ಯೆ ಕಲಾವಿದರ ಮಧ್ಯೆ ನಮ್ಮ ದಂಪತಿಗಳ ಇಂಟರ್ವ್ಯೂ ಮಾಡಿದ್ದಕ್ಕೆ ನಿಮಗೆ ಭಾಳ ಖುಷಿ ಆಯ್ತು ಸರ್ ನನಗೆ.
ಅದು ಇನ್ನೊಂದೇನಂತ ಸರ್, ಈಗ ಕೆಲವೊಂದು ಇಂಟ್ರುಗಳು ಬಂದಿರ್ತವೆ, ನಮ್ಮ ಬಾಲ್ಯದ ಯಾರು ಕೇಳಕ್ ಹೋಗಲ್ಲ, ಅತಿ ಹೆಚ್ಚು ಯಾರು ಕೇಳಕ್ ಹೋಗಲ್ಲ.
Thank.
ನಿಮ್ ಲವ್ ಸ್ಟೋರಿ ಹೇಳ್ರಿ, ನಿಮ್ ಲವ್ ಸ್ಟೋರಿ ಹೇಳ್ರಿ, ಅದೊಂದೇ
ಅಲ್ಲಿಂದ ಶುರು ಮಾಡ್ಬಿಡ್ತಾರೆ.
ಹಾಂ,
ಅಲ್ಲೇ ಶುರು ಮಾಡ್ಬಿಡ್ತಾರೆ, ಅದು ಅಲ್ಲಿಗೆ ಮುಗಿದೋಗ್ಬಿಡುತ್ತೆ ಸರ್. ಬಟ್ ನೀವು ನಮ್ಮ ಬಾಲ್ಯದೆಲ್ಲ ಇವತ್ತೆಲ್ಲ ಕೇಳ್ಕೊಂಡು ನಮಗೂ ಒಂದಿಷ್ಟು ಖುಷಿ ಆಯ್ತು. ಎಲ್ಲ ಹಳಿದೆಲ್ಲ ಮತ್ತೆ ನೆನ್ಪು ಎಲ್ಲ ಮರ್ತ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡ್ತಿದ್ವಿ. ಬಟ್ ಎಲ್ಲ ನೆನೆಸ್ಕೊಂಡು ಕೆಲವು ಜನ ಗೊತ್ತಿರಲ್ಲ ನಮ್ದು ಏನು ಕಷ್ಟ, ಮಾತಾಡೋರು ಮಾತಾಡ್ತಿರ್ತಾರೆ, ನಮ್ದೆಲ್ಲ ಕಷ್ಟ ಅವ್ರಿಗೆ ಗೊತ್ತಾದ್ರೆ ಅವ್ರಿಗೆ ಅವ್ರು ಇವರು ಈ ಥರ ಪಾಪ ಕಷ್ಟಪಟ್ಟು ಬಂದಿದ್ರಂಗೆ ಗೊತ್ತಾಗತ್ತೆ ಅಂತ ನಿಮ್ಮಿಂದ ಅದು ಬಂತು. <laughs> ನಿಮ್ಗೆ ಕೂಡ ಧನ್ಯವಾದಗಳು ಸರ್.
ಧನ್ಯವಾದ, ಒಳ್ಳೆಯದಾಗಲಿ sir.
Thank you sir, thank you.
Thank you sir.
Thank you sir, thank you.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.